ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚಾಣ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಓಂ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ನಮಸ್ಕಾರಗಳು. ಬಂಧುಗಳೇ, ಎರಡು ಸಾವಿರದ ಇಪ್ಪತ್ನಾಲ್ಕು ಸರ್ವ ಸಂಕಷ್ಟಗಳು ದೂರ ಆಗ್ತಕ್ಕಂಥದ್ದು, ಹರಮುನಿದರು ಗುರು ಕಾಯುವರು ಅಂತಕ್ಕಂಥ ನಾಣ್ಣುಡಿಯನ್ನು ಕೇಳಿದ್ದೀರಿ. ಏನೇ ಸಂಕಷ್ಟಗಳು ಬಂದರೆ ಗುರುವಿನ ಆಶೀರ್ವಾದ ಬೇಕೇ ಬೇಕಾಗುತ್ತೆ. ಏನೇ ಸಂಕಷ್ಟಗಳು ಮತ್ತೊಂದು ಎಲ್ಲ ಬಂದರೂ ಗುರುವಿನ ಸಾನ್ನಿಧ್ಯಕ್ಕೆ ಹೋಗ್ತೀವಿ. ಪರಮಾತ್ಮ ಗುರುವೇ ದಾರಿ ತೋರ್ಸಪ್ಪ ಅಂತಕ್ಕಂಥದ್ದನ್ನು ನಾವು ಕೇಳೇ ಕೇಳ್ತೀವಲ್ವ. ಆ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಯಾವ ಪ್ರಮುಖ ಮೂರು ರಾಶಿಗಳಿಗೆ ಏನೇ ಸಂಕಷ್ಟಗಳಿಂದ ಇದ್ದರೂ ಸಹಿತವಾಗಿ ಗುರುವಿನ ಆಶೀರ್ವಾದ ಸಿಗುತ್ತೆ ಅಂತಕ್ಕಂಥ ಪ್ರಮುಖ ಈ ಮೂರು ರಾಶಿಗಳು ಯಾವ್ಯಾವು? ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಯಾರಿಗಿನ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಖಂಡಿತ ಮುಖ್ಯವಾಗಿರ್ತಕ್ಕಂಥ ಮಾಹಿತಿಗಳನ್ನು ನಮ್ಮ ನಮ್ಮ ಚಾನಲಲ್ಲಿ ನಿಮಗೆ ವಿಶೇಷವಾಗಿ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇನ್ನು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲದಲ್ಲೇ ಇರ್ತಕ್ಕಂಥದ್ದು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದು ಮರಿಬೇಡಿ. ವಿಶೇಷವಾಗಿ ಯಾವ ಆ ಮೂರು ರಾಶಿಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲಲ್ಲಿ ಗುರು ಪಥ ಬದಲಾವಣೆಯನ್ನು ಮಾಡುತ್ತೆ. ಎಲ್ಲಿಂದ? ಮೇಷರಾಶಿಯಿಂದ ವೃಷಭ ರಾಶಿಗೆ ಪ್ರವೇಶ. ಈ ವೃಷಭ ರಾಶಿಯಲ್ಲಿರ್ತಕ್ಕಂಥ ಗುರುವಿನ ನೋಟ ಅಂತ ಕರೆದು, ವಿಶೇಷವಾಗಿ ಗುರು ಪಂಚಮ ಸ್ಥಾನದ ನೋಟಗಳನ್ನು ನೋಡುತ್ತೆ, ಸಪ್ತಮ ಸ್ಥಾನದ ನೋಟಗಳನ್ನು ನೋಡುತ್ತೆ, ಹಾಗೆ ಒಂಬತ್ತು ನವಮ ಸ್ಥಾನಗಳನ್ನು ನೋಟವನ್ನು ಬೀಳುತ್ತೆ. ವಿಶೇಷವಾಗಿ ನೋಡಿ, ನಾವು ಒಂದು ಗ್ರಹದ ನೋಟ ಯಾರಿಗೆ ಅಭಿವೃದ್ಧಿಯನ್ನು ತಂದುಕೊಡುತ್ತೆ, ಗ್ರಹದ ನಾವು ಚ ನೋಟ ಅಂತ ಕೂಡ ಕರಿತೀವಿ. ಯಾವ ಗ್ರಹದ ದೃಷ್ಟಿ ಇದೆ ಬಹಳ ಮುಖ್ಯವಾಗಿ ನೋಡ್ತೀವಿ. ಗುರುವಿನ ದೃಷ್ಟಿ ಖಂಡಿತವಾಗಿ ಮೂರು ರಾಶಿಯೊಳಗಿರ್ತಕ್ಕಂಥದ್ದು. ಗುರು ವಿಶೇಷವಾಗಿ ತಾನಿರ್ತಕ್ಕಂಥ ಜಾಗವನ್ನು ಅಭಿವೃದ್ಧಿ ಮಾಡೋದಿಲ್ಲ, ಬೇರೆಯವರಿಗೆ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಗುರು ತನ್ನಲ್ಲಿ ಗು ಹಣವನ್ನು ಇಟ್ಕೊಳ್ಳೋದಿಲ್ಲ, ಬೇರೆಯವ್ರಿಗೆ ಹಣವನ್ನು ಕೊಡುತ್ತೆ. ಗುರು ಯಾರು ಸಂತಾನಕ್ಕೆ ಅಭಿವೃದ್ಧಿಯನ್ನು ಕೊಡ್ತಾ ಇಲ್ವೋ ಅದನ್ನು ಖಂಡಿತ ಬೇರೆಯವ್ರಿಗೆ ಅಂದ ಅದನ್ನು ಕಾರಕ ಅಂತ ಕೂಡ ಕರಿತೀವಿ. ಇವೆಲ್ಲ ವಿಶೇಷತೆ ಗ್ರಹಗಳ ದೃಷ್ಟಿ ಅಂತ ಸಹಿತವಾಗಿ ಕರಿತೀವಿ. ಅದೇ ರೀತಿಯಾಗಿ ಶನಿ ತಾನಿರ್ತಕ್ಕಂಥ ಜಾಗವನ್ನು ಅಭಿವೃದ್ಧಿ ಮಾಡುತ್ತೆ, ನೋಟ ಅಂತ ಕರೆದ್ವಿ. ಅದೇ ವಕ್ರ ನೋಟ. ವಕ್ರ ನೋಟದಿಂದ ಖಂಡಿತ ಆ ಸ ಒಂದು ರಾಶಿಗಳಿಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಶನಿಯ ನೋಟ ಯಾವ ನೋಟದಲ್ಲಿ ಬೀಳುತ್ತೋ ಅವ್ರಿಗೆ ಅಷ್ಟು ಅಭಿವೃದ್ಧಿ ಸಿಗೋದಿಲ್ಲ. ಹಾಗಾಗಿ ಗುರುವಿನ ನೋಟ ಇದೆಯಾ, ಖಂಡಿತ ಸಾತ್ವಿಕವಾಗಿರ್ತಕ್ಕಂಥದ್ದು. ಪಂಚಮ ನೋಡಿ, ಪೂರ್ವ ಪುಣ್ಯ ಸ್ಥಾನ ಅಂತ ಕರೆದ್ವಿ, ಸಪ್ತಮ ಸ್ಥಾನ, ಕಳತ್ರ ಸ್ಥಾನ ಅಂತ ಕೂಡ ಕರೆದ್ವಿ. ಹಾಗೆ ಒಂಬತ್ತರ ಸ್ಥಾನ ಬೋಧನಾ ಸ್ಥಾನ, ಹಾಗೆ ದೇವರ ಆಶೀರ್ವಾದ ಸ್ಥಾನ.
ಬಹಳ ವಿಶೇಷವಾಗಿರ್ತಕ್ಕಂಥ ಖಂಡಿತವಾಗಿ ನೋಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಮೂರು ರಾಶಿಯವರಿಗೆ ಸಂಕಷ್ಟಗಳು ಇದ್ದರೂ ಸಹಿತವಾಗಿ ಗೆಲ್ಲುವ ಧೈರ್ಯವನ್ನು ಗುರು ಕೊಡ್ತಾನೆ. ಗುರುವಿನ ಆಶೀರ್ವಾದ ಸಿಗ್ತಕ್ಕಂಥ ಈ ರಾಶಿಗಳು ಮೊದಲು ಕನ್ಯಾ ರಾಶಿ ಅಂತ ನೋಡಿ. ಕನ್ಯಾ ರಾಶಿ ನೀವು ಸ್ಥಾನವನ್ನು ನೋಡಿ, ಪಂಚಮ ಸ್ಥಾನ. ಸಂಕಷ್ಟಗಳೇನೇ ಇದ್ರೂ ಅದ್ಭುತವಾದಂಥ ಫಲಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕನ್ಯಾ ರಾಶಿಯವ್ರಿಗಿದೆ. ಆದರೂ ಸಹಿತವಾಗಿ ಗುರುವಿನ ಆಶೀರ್ವಾದ ಬಹಳ ವಿಶೇಷವಾಗಿ ಸಿಗುತ್ತೆ. ಒಂಬತ್ತರ ಸ್ಥಾನದಲ್ಲಿ ಗುರು, ಹಾಗೆ ನೋಟ ಪಂಚಮ ಸ್ಥಾನ ವಿಶೇಷವಾದಂಥ ರಾಜಯೋಗ ಕನ್ಯಾ ರಾಶಿಯವ್ರಿಗಿರ್ತಕ್ಕಂಥದ್ದು. ಹಾಗೆ ಎರಡನೇ ಪ್ರಮುಖವಾಗಿರ್ತಕ್ಕಂಥ ರಾಶಿ ಯಾವುದು? ಹಾಗೆ ಎರಡರ ಪ್ರಮುಖ ರಾಶಿ ruchika rashi. ಈ ruchika ರಾಶಿಯವ್ರಿಗೆ ಗುರುವಿನ ನೇರ ದೃಷ್ಟಿ ಬೀಳುತ್ತೆ. ಈ ನೇರ ದೃಷ್ಟಿ ಬಿದ್ದಾಗ ಸರ್ವ ಸಂಕಷ್ಟಗಳಿಂದ ನೀವು ದೂರ ಆಗ್ತಕ್ಕಂಥದ್ದಿರುತ್ತೆ. ಕಂಕಣ ಭಾಗ್ಯ, ವ್ಯಾಪಾರದಲ್ಲಿ ಅಭಿವೃದ್ಧಿ, ರಾಜಯೋಗದ ಕಾಲ ruchika ರಾಶಿಯವ್ರಿಗೂ ಅತ್ಯಧಿಕವಾಗಿ ಧನಲಾಭವನ್ನು ನೋಡ್ತಕ್ಕಂಥದ್ದು. ಇನ್ನೇನು ಬೇಕಾಗುತ್ತೆ? ಈ ಗುರುವಿನ ಆಶೀರ್ವಾದ ಇದ್ದಾಗ ಸರ್ವ ಸಂಕಷ್ಟಗಳು ಬಂದರೂ ನಾನು ಗೆಲ್ಲುವ ಶಕ್ತಿ ನನ್ನಲ್ಲಿದೆ ಅಂತಕ್ಕಂಥದ್ದು ಗುರುವಿನ ಆಶೀರ್ವಾದ. ಕೊನೆಯದಾಗಿ makara rashi ಅಂತ ನೋಡಿ. ಮಕರ ರಾಶಿಯವ್ರಿಗೂ ಸಹಿತವಾಗಿ ಏನೇ ಸಂಕಷ್ಟಗಳು ಪ್ರಾಪ್ತಿಯಾಗಲಿ, ಸಾಡೆ ಸಾತ್ ಏನೇನೋ ಹೇಳಿರ್ತಿದ್ದೀರಾ ಅಲ್ವಾ, ಆದರೆ ಗುರುವಿನ ಒಂದು ದೃಷ್ಟಿ ನಿಮ್ಮ ಮೇಲೆ ಬೀಳೋದ್ರಿಂದ ಸರ್ವ ಸಂಕಷ್ಟಗಳು ಕೂಡ ನಿವಾರಣೆ ಆಗ್ತದೆ. ನೀಚ ಸ್ಥಾನ ಗುರುವಿಗಾದ್ರೂ ಸಹಿತವಾಗಿ ನೋಟವನ್ನು ನೋಡೋದ್ರಿಂದ ಖಂಡಿತವಾಗಿ ಅಭಿವೃದ್ಧಿಗೆ ಹೆಚ್ಚು ಪ್ರೇರಣೆಯನ್ನು ಸಿಗ್ತಕ್ಕಂಥದ್ದು, ಗುರುವಿನ ಆಶೀರ್ವಾದ ಸಿಗ್ತಕ್ಕಂಥದ್ದು ಮಕರ ರಾಶಿಯವ್ರಿಗೂ ಇರುತ್ತೆ. ಸಂಕಷ್ಟಗಳು ಬಂದರೆ ಗುರುವಿನ ಆಶೀರ್ವಾದ ಒಂದಿದ್ರೆ ಸಾಕು, ನಿಮಗೆ ಖಂಡಿತ ಅತ್ಯಧಿಕವಾಗಿ ಲಾಭವನ್ನು ನೋಡ್ತೀರಾ. ಈ ಮೂರು ಪ್ರಮುಖ ರಾಶಿ ಕನ್ಯಾ, ವೃಶ್ಚಿಕ, ಮಕರ ರಾಶಿಯವರಿಗೆ ಅದ್ಭುತವಾದಂಥ ಫಲಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಸರ್ವ ಸಂಕಷ್ಟಗಳು ದೂರ ಆಗ್ತಕ್ಕಂಥದ್ದು, ಏನೇ ಸಮಸ್ಯೆಗಳು ಬಂದರೂ ಗುರುವಿನ ಆಶೀರ್ವಾದ ಸಿಗ್ತಕ್ಕಂಥ ರಾಶಿಗಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಿಗುತ್ತೆ. ಖಂಡಿತ ಆದಷ್ಟು ನಮ್ಮ ಚಾನಲ್ಗೆ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.